ವಿಜಯಪುರ ಜಿಲ್ಲೆಯಲ್ಲಿ ಒಂದು ಜಯಂತಿ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ವಿಶೇಷವಾದ ಜಯಂತಿ ಯಾವ ರೀತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ, ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಶಕ್ತಿ ಸಂಘ ಈ ವಿಜಯಪುರದಲ್ಲಿ ಯಾವ ರೀತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ, ಯಾವ ರೀತಿಯಿಂದ ಒಂದು ಏನೇನು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಈ ಶಕ್ತಿ ಸಂಘದಿಂದ ಯಾವ ರೀತಿಯಿಂದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ, ಆ ಸಂಘಟನೆಯ ಒಂದು ಜಿಲ್ಲಾಧ್ಯಕ್ಷರಾದಂತಹ ಒಂದು ದಯಾನಂದ್ ಹುಂಚ ಹಾಶ ಹಳ್ಯಾಳ್ ಅವರು ನಮ್ ಜೊತೆ ಇದ್ದಾರೆ.
ಹಲೋ ಹಲೋ
ಆ ಜಿಲ್ಲಾ ಅಧ್ಯಕ್ಷರು ಮತ್ತು ಆ ಸಂಘಟನೆಯ ಒಂದು ಒಂದು ಪದಾಧಿಕಾರಿಗಳು ನಮ್ ಜೊತೆ ಇದ್ದಾರೆ. ಅವು ಯಾವ ರೀತಿಯಿಂದ ಒಂದು ಆಚರಣೆ ಮಾಡ್ತಾ ಇದ್ದಾರೆ, ಯಾವ ರೀತಿಯ ಒಂದು ಕಾರ್ಯಕ್ರಮ ಹಮ್ಮಿ- ಹಮ್ಮಿಕೊಂಡಿದ್ದಾರೆ ಕೇಳೋಣ ಬನ್ನಿ. ಈ ಒಂದು ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮಾತಾಡೋಣ. ಅಧ್ಯಕ್ಷರೇ ನಮಸ್ಕಾರ.
ನಮಸ್ಕಾರ, ಜೈ ಭೀಮ್.
ಅಧ್ಯಕ್ಷರೇ, ಇದು ಯಾವ ರೀತಿಯಿಂದ ಆಚರಣೆ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀರಾ ತಾವು?
ಸರ್, ನಾವು ಪ್ರತಿ ವರ್ಷ, ಈ ವರ್ಷ ಐದನೇ ವರ್ಷ ಸರ್ ನಾವು ಮಾಡೋದು. ಪ್ರತಿ ವರ್ಷದಂತೆ ಈ ವರ್ಷನೂ ಹಾಲು, ಹೋಳಿಗೆ, ತುಪ್ಪ, ಮಜ್ಜಿಗೆ ಇವೆಲ್ಲ ತರ ನಾವು ಅಲ್ಲಿ ಅನ್ನ ಸಂತರ್ಪಣೆ ಮಾಡಿರ್ತೀವಿ. ಅಲ್ಲಿ ಎಲ್ಲಾ ತರನು. ಸೊ ಎಲ್ಲರಿಗೆ ಮತ್ತು ನಾವು ಅಲ್ಲಿ ಕರೆದು ಇದು ಮಾಡ್ತೀವಿ ಸರ್. ಮಹಾನಗರ ಪಾಲಿಕೆದವ್ರಿಗೆ ನಾವು, ಅವರು ನಮ್ಮ ಪೌರ ಕಾರ್ಮಿಕರು ನಮಗೆ ತುಂಬಾ ಸಹಾಯ ಮಾಡ್ತಾರೆ ಸರ್. ಸ್ಟಾರ್ಟಿಂಗ್ ಅವ್ರ ಅಲ್ಲಿ ಇದ್ದಂತದ್ ಏನೇ ಪರಿಸ್ಥಿತಿದಲ್ಲಿ ಸ್ವಚ್ಛತೆ ಆಗ್ಲಿ, ಏರಪರಿ ಆಗ್ಲಿ, ಅವರೆಲ್ಲ ಮೊದಲು ನಮ್ಗೆ ಕ್ಲೀನ್ ಮಾಡಿ ಬಹಳ ತುಂಬಾ ಸಹಾಯ ಮಾಡ್ತಾರೆ ಸರ್. ಅದೇ ತರ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮ್ಗೆ ತುಂಬಾನೇ ಸಹಾಯ ಮಾಡ್ತಾರೆ ಸರ್. ನಮ್ಗೆ ಯಾವುದೇ ತರ ತೊಂದರೆ ಆಗ್ಲಾರ್ದಂಗ ಅವ್ರು ನೋಡ್ಕೋತಾರ, ಚೆನ್ನಾಗಿ ನೋಡ್ಕೋತಾರ. ಇದರಿಂದ ಸರ್ ನಾವು ಈ ಪೌರ ಕಾರ್ಮಿಕದವ್ರಿಗೆ ಬಂದವ್ರಿಗೆ ನಾವು ಸನ್ಮಾನ ಮಾಡ್ತೇವೆ ಸರ್. ಮಹಾನಗರ ಪಾಲಿಕೆ ಪೌರ ಕಾರ್ಮಿಕದವ್ರಿಗೆ ಅವ್ರಿಗೆ ಶಾಲಾ ಆಹಾರ ಅವ್ರಿಗೆ ಅತಿಥಿ ಸತ್ಕಾರ ಮಾಡ್ತೇವೆ ಸರ್ ನಾವು ಅವ್ರಿಗೆ. ಮತ್ತು ಬಂದಂತ ಅತಿಥಿಗಳಿಗೂ ಸನ್ಮಾನ ಮಾಡ್ತೇವೆ ಸರ್ ನಾವು ಎಲ್ಲರಿಗೆ. ಎಲ್ಲರೂ ಇದೇ ತರ ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಬರ್ರಿ, ಸಹಕಾರ ಕೊಡ್ರಿ ಅಂತೇಳಿ ತಮ್ಮಲ್ಲಿ ಬೇಡ್ಕೊತೇವೆ. ಜೈ ಭೀಮ್.
ನೋಡಿ ವೀಕ್ಷಕರೇ, ಇದು ದಯಾನಂದ ಹಳ್ಯಾಳ್ ಅವರು ಹೇಳಿದಂತ ಮಾತು. ಏನು ಒಂದು ಪೌರ ಕಾರ್ಮಿಕರಿಗೆ ಒಂದು ಸನ್ಮಾನ ಆಗಲಿ, ಒಂದು ಯಾವುದೇ ಒಂದು ಸತ್ಕಾರ ಆಗಲಿ ಅವರು ಸತತವಾಗಿ ಮಾಡಿಕೊಂಡು ಮಾಡಿಕೊಂಡು ಬಂದಿದ್ದಾರೆ. ಒಂದು ಐದನೇ ವರ್ಷ ಈ ಒಂದು ಆಚರಣೆ ಅಂತೇಳಿ ಹೇಳ್ತಾ ಇದ್ದಾರೆ. ಈ ಒಂದು ಬಾಬಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಶಕ್ತಿ ಸಂಘದಿಂದ ಐದನೇ ವರ್ಷ ಕಾರ್ಯಕ್ರಮ ಆಯೋಜನೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಆ ಸಂಘಟನೆಯ ಒಂದು ಪದಾಧಿಕಾರಿಗಳು ನಮ್ ಜೊತೆ ಇದ್ದಾರೆ. ತಾವು ಈ ಚಿತ್ರದಲ್ಲಿ ನೋಡ್ತಾ ಇರಬಹುದು, ಒಂದು ಪದಾಧಿಕಾರಿಗಳು ಸತತವಾಗಿ ನಮ್ಮ ಜೊತೆಯಲ್ಲಿ ಕಾಣಿಸ್ತಾ ಇದ್ದಾರೆ. ಆ ಪದಾಧಿಕಾರಿಗಳು ಯಾವ ರೀತಿಯಿಂದ ಒಂದು ಹೇಳ್ತಾ ಇದ್ದಾರೆ, ಆ ಪದಾಧಿಕಾರಿಗಳ ಜೊತೆ ನಾವು ನೇರವಾಗಿ ಸಂದರ್ಶನ ಮಾಡೋಣ ಬನ್ನಿ. ಸರ್, ನಿಮ್ಮ ಹೆಸರು ಹೇಳಿ.
ಸಂತೋಷ ಹೇಳ.
ಸರ್, ಯಾವ ರೀತಿಯಿಂದ ಒಂದು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ?
ಎಲ್ಲ ಸಂಘಟನೆಗಳು ಬಂದಿರ್ತಾರೆ, ಆದ್ರೆ ವಿಶೇಷ ಸಂಘಟನೆಯಾಗಿ ಶಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಶಕ್ತಿ ಸಂಘದಿಂದ ಅನ್ನ ಪ್ರಸಾದ ಮತ್ತು ಹೋಳಿಗೆ ತುಪ್ಪ ವ್ಯವಸ್ಥೆ ಮಾಡ್ತೇವೆ.
ಹಾ, ಸರ್, ಇದು ಎಷ್ಟನೇ ವರ್ಷ ಆಚರಣೆ ಮಾಡ್ತಾ ಇದ್ದೀರಾ ಹೋಳಿಗೆ ಮತ್ತು ತುಪ್ಪ?
ಇದು ಐದನೇ ವರ್ಷ ಇದು ಹೋಳಿಗೆ ಮತ್ತು ತುಪ್ಪ
ಸರ್, ಏನಿದು ಹಿಂಗ ಹೋಳಿಗೆ ಮತ್ತು ಕಾನ್ಸೆಪ್ಟ್ ಒಳಗೆ ಏನು ವಿಶೇಷವಾಗಿ?
ಹಬ್ಬ ಅನ್ನೋ ತರಾನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತ ನಮಗೆ ಸಂವಿಧಾನ ಅಲ್ಲಿ ಹಾಗೂ ಸ್ವತಂತ್ರ ಆಗಿ ನಾವು ಅವ್ರ ದೇವರಿನಂತೆ ಮಾಡೋದು ನಮ್ಮ ಹಬ್ಬ.
ಅಂಬೇಡ್ಕರ್ ಹಬ್ಬ ನಮ್ಮ ಹಬ್ಬ.
ಹಾಗಾಗಿ ಮಹಾನಗರ ಪಾಲಿಕೆದವ್ರು ಆಯ್ತು, ಪೊಲೀಸ್ ಆಯ್ತು, ಸಿಬ್ಬಂದಿಗಳಾಯ್ತು, ನಮ್ಗೆ ತುಂಬಾನೇ ಹೆಲ್ಪ್ ಮಾಡ್ತಾರೆ. ಹಾಗೂ ಸರ್ವರ್ ಸುಖಿ ನಮ್ಗೆ ಹೆಲ್ಪ್ ಮಾಡ್ತಾರೆ.
ನೋಡಿ ವೀಕ್ಷಕರೇ, ಪದಾಧಿಕಾರಿಗಳು ಈ ರೀತಿಯ ಒಂದು ಪೊಲೀಸ್ ಅಧಿಕಾರಿಗಳಾಗ್ಲಿ, ಪೌರ ಕಾರ್ಮಿಕರಾಗ್ಲಿ, ಯಾವುದೇ ರೀತಿಯಿಂದ ಒಂದು ಎಲ್ಲರೂ ಕೂಡಿಕೊಂಡು ಒಂದು ಮಾಡುವಂತ ಹಬ್ಬ ನಮ್ಮ ಹಬ್ಬ ಎಂದು ಒಂದು ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬ ಒಂದು ಪದಾಧಿಕಾರಿಗಳಿದ್ದಾರೆ, ಅವ್ರ ಜೊತೆ ಮಾತಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಸದಾಶಿವ ಹಾಲ್ಯಾಳ್.
ಸರ್, ಯಾವ ರೀತಿಯಿಂದ ಆಚರಣೆ ಮಾಡ್ತಾ ಇದ್ದೀರಾ, ಯಾವ ರೀತಿಯಿಂದ ಇದು ಕಾರ್ಯಕ್ರಮ ಆಯೋಜನೆ ಮಾಡ್ತಿದ್ದೀರಿ?
ಸರ್, ಸ್ಟಾರ್ಟಿಂಗ್ದಲ್ಲಿ ನಾವು ಲಾಕ್ಡೌನ್ದಲ್ಲಿ ಇದ್ದೇವಾಗ ಇದ್ದೊತ್ತಲ್ಲಿ ನಾವು ನೋಡ್ತಾ ಇದ್ದೀವಿ, ತುಂಬಾ ಕಷ್ಟದಲ್ಲಿದ್ದೀವಿ ಎಲ್ಲ ಜನರು. ಆ ಹೊತ್ತಿನಲ್ಲಿ ಅಂಬೇಡ್ಕರ್ ಜಯಂತಿ ಬಂತು, ಮಾಡಬೇಕು ಮಾಡಬಾರ್ದು ಅಂತ ತಿಳಿತಾ ಇದ್ದಿಲ್ಲ. ಹಾಗೆ ಬಂದು ಎಲ್ಲರೂ ಕೂಡಿ ಮಾತಾಡ್ಕೊಂಡು ಏನ್ ಮಾಡ್ತೀವಿ, ಮಾಡೋಣ ಈ ಸರ್ತಿ ಏನೇ ಅಲ್ಲಿ ಮಾಡೋಣ, ಲಾಕ್ಡೌನ್ ಇದ್ರೆ ಆಯ್ತು ಪರವಾಗಿಲ್ಲ ಮಾಡೋಣ ಸರಿ ಅಂತ ಅಂತಂದು ನಮ್ಮ ಮಹಾನಗರ ಪಾಲಿಕೆಯಿಂದ ವತಿಯಿಂದ ಟ್ರ್ಯಾಕ್ಟರ್ ತೊಗೊಂಡ್ಬಂದ್ವಿ. ಟ್ರ್ಯಾಕ್ಟರ್ ತೊಗೊಂಬಂದು ಎಲ್ಲರಿಗೆ ಅನ್ನ ಮಜ್ಜಿಗೆ ನೀರಿನ ಬಾಟ್ಲಿ ಬಂದು ತಿರುಗಾಡ್ಕೋತ ಎಲ್ಲರಿಗೆ ಪ್ರತಿ ಪ್ರತಿ ಡಿಪಾರ್ಟ್ಮೆಂಟ್ದವ್ರಿಗೆ ಕೊಟ್ಟಿದ್ದೀವಿ. ಅವಾಗ ನಮಗೆ ಹುರುಪು ಬಂತು, ಫಸ್ಟ್ ಸ್ಟಾರ್ಟಿಂಗ್ ಇಂದ ಮಾಡಬೇಕು ಮಾಡಬೇಕು ಅಂತಂದು ಅವಾಗ ಸ್ಟಾರ್ಟ್ ಮಾಡ್ತಾ ಇದ್ವಿ. ಐದನೇ ವರ್ಷ ಮಾಡ್ತಾ ಇದ್ವಿ.
ನಿಮ್ಮ ಹೆಸರು ಹೇಳಿ ಸರ್.
ಸದಾಶಿವ ಹಾಲ್ಯಾಳ್.
ನೋಡಿ ವೀಕ್ಷಕರೇ, ಸದಾಶಿವ ಹಳಿಯಾಳ್ ಅವರು ಇಷ್ಟು ವರ್ಷದಿಂದ ಈ ಲಾಕ್ಡೌನ್ ದಿಂದ ಈ ತರ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ದಾರೆ.
ಸರ್.
ಯಾವ ರೀತಿಯಿಂದ ನಾಳೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಯಾವ ರೀತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ ನಾವೆಲ್ಲ ಕಾಯ್ದು ನೋಡ್ಬೇಕಾಗಿದೆ. ಈ ಶಕ್ತಿ ಸಂಘದಿಂದ B R doctor B R Ambedkar ಅವರು ಜಯಂತಿ ನಿಮಿತ್ತವಾಗಿ ಯಾವ ರೀತಿಯಿಂದ ಹೋಳಿಗೆ ಹೋಳಿಗೆಯ ಒಂದು ಹೋಳಿಗೆ ಮತ್ತು ತುಪ್ಪ ತುಪ್ಪವನ್ನು ವಿಶೇಷ ಕಾರ್ಯಕ್ರಮ ಈ ಒಂದು ಎಲ್ಲಾ ಜಯಂತಿಯಲ್ಲಿ ಒಂದು ಯಾವ್ದಾದ್ರು ಒಂದು ಸ್ವೀಟ್ ಕೊಟ್ಟು ಕಾರ್ಯಕ್ರಮ ಮುಗಿಸುವಂತ ವಿಚಾರದಲ್ಲಿ ಇರ್ತಾರೆ.
ಅನ್ನ ಸರ್.
ಆದ್ರೆ ಈ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಹೋಳಿಗೆ ಮತ್ತು ತುಪ್ಪ ವಿಶೇಷವಾದ ಕಾರ್ಯಕ್ರಮ ಇದು. ಯಾವ ರೀತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ, ಯಾವ ರೀತಿಯಿಂದ ಮಾಡ್ತಾ ಇದ್ದಾರೆ ಅಂತೇಳಿ ಕುತೂಹಲ ನಮಗೂ ಇದೆ, ನಿಮಗೂ ಇದೆ ವೀಕ್ಷಕರೇ. ನಾವು ಕಾದು ನೋಡೋಣ. ಸತತವಾಗಿ ಐದನೇ ವರ್ಷ ಅಂತ ಹೇಳ್ತಾ ಇದ್ದಾರೆ, ಕಾದು ನೋಡ್ಬೇಕಾಗಿದೆ. ಇದು ನ್ಯೂಸ್ ಎಟ್ ಸೆವೆನ್ ದಲ್ಲಿ ನೇರ ಪ್ರಸಾರದಲ್ಲಿ ಏಪ್ರಿಲ್ ಹದಿನಾಲ್ಕಕ್ಕೆ ನಾವು ನಿಮ್ಮ ಹೊತ್ತಿಗೆ ನೇರ ಪ್ರಸಾರದಲ್ಲಿ ಬರ್ತಿದ್ದೇವೆ ಅಂತ ಹೇಳ್ತಾ ಇದ್ದೇನೆ. ನೋಡ್ ಕಾದು ನೋಡೋಣ.